Hi, good morning. ಇದು ಸಂಡೇ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದು ನನ್ನ ಮೂರಲ್ಲಿ ಹಬ್ಬ ಇತ್ತು, ಅಲ್ಲಿಗೆ ರೆಡಿಯಾಗಿ ಹೋಗ್ತಿದ್ದೀನಿ. ಅಮ್ಮನ ಮನೆಗೆ ಹೋಗೋದು ಅಂದರೆ ನನಗಂತೂ ತುಂಬ ಖುಷಿ. ಅದರಲ್ಲೂ ನಮ್ಮೂರು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ನಾನಂತೂ ಫುಲ್ ಇವತ್ತು ಹ್ಯಾಪಿಯಾಗಿದ್ದೀನಿ. ನೆಕ್ಸ್ಟು ನಾವು ರೈಲ್ವೆ ಸ್ಟೇಷನ್ಗೆ ಬಂದು ನಮ್ಮ ಗಾಡಿನ ಒಳಗಡೆ ಪಾರ್ಕ್ ಮಾಡ್ಕೊಂಡ್ವಿ. ಪಾರ್ಕ್ ಆದಮೇಲೆ ನಾವು ಟ್ರೈನ್ಗೋಸ್ಕರ ಪ್ಲ್ಯಾಟ್ಫಾರ್ಮಲ್ಲಿ ವೆಯ್ಟ್ ಮಾಡ್ತಿದ್ವಿ. ತುಂಬ ಹೊತ್ತೇನು ವೆಯ್ಟ್ ಮಾಡಲಿಲ್ಲ, ಬೇಗನೆ ಬಂತು. ಮಾರ್ನಿಂಗಿಂದ ತಿಂಡಿ ಏನೂ ತಿಂದಿರಲಿಲ್ಲ, ಮದ್ದೂರಡೆ ತಿಂತಾ ಇದ್ದೀನಿ. ನೆಕ್ಸ್ಟು ನಮ್ಮ ಚನ್ನಪಟ್ಟಣ ಬಂತು. ನನಗಂತೂ ನಮ್ಮ ಚನ್ನಪಟ್ಟಣ ಬೋರ್ಡ್ ನೋಡಿದ ತಕ್ಷಣ ಫುಲ್ ಹ್ಯಾಪಿ ಆಗೋಯ್ತು. ಯಾರಿಗಾದರೂ ಅಷ್ಟೇ, ಅವ್ರ ಸ್ವಂತ ಊರಿಗೆ ಹೋಗ್ತಿದ್ದೀವಿ ಅಂತಂದರೆ ಹ್ಯಾಪಿ ಆಗೇ ಆಗುತ್ತೆ. ನೆಕ್ಸ್ಟ್ ನಮ್ಮ ಮಹಿ ಅವರು ನಮ್ಮ ಮುದ್ದುಗೋಸ್ಕರ ತಿಂಡಿ ತಗೋತಿದ್ದಾರೆ. ನನ್ನ ತಮ್ಮ ಅಲ್ಲೇ ಬಂದು ವೆಯ್ಟ್ ಮಾಡ್ತಿದ್ದ. ಪಾಪ ಯಾವಾಗಲೂ ಅವನೇ ಬಂದು ನಮ್ಗೆ ಕರ್ಕೊಂಡು ಹೋಗೋದು, ಇವತ್ತು ಕೂಡ ಬಂದಿದ್ದಾನೆ.
ನಂಗೆ ಕೊಡು, ನಂಗೆ ಕೊಡು
ಅಯ್ಯೋ ಅಯ್ಯೋ ಅಯ್ಯೋ. ಹಾ ಹಾ.
ಸ್ವಲ್ಪ.
ಸ್ನಾನ ಮಾಡಿಸ್ಬೇಕಿತ್ತು.
ಓಯ್ ನಾಯಿ.
ಚಿಂಟು, ಚಿಂಟು.
ನಮ್ಮ ಪಾರಮ್ಮರ ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಇತ್ತು, ಅವ್ರು ಅಲ್ಲೇ ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ. ಇದು ಕೀರೆ ಸೊಪ್ಪು. ಇವನು ಮುದ್ದು ಅಲ್ಲೂ ಬಂದು ತೀಟೆ ಮಾಡ್ತಿದ್ದ. ಇವ್ನು ನನ್ನ ತಮ್ಮ ಕೋತಿ ತಿಮ್ಮ, ಇವನಂತೂ ನನಗೆ ಹೆವಿ ಇಷ್ಟ. ನೆಕ್ಸ್ಟು ನನ್ನ ಮುದ್ದಿನ ಮೈದಾ ಮತ್ತು ನನ್ನ ತಂಗಿ ಬಂದರು, ಜೊತೇಲಿ ಶರತಣ್ಣ ಕೂಡ ಬಂದರು.
ಮುಖನೇ ತೋರಿಸ್ತಲ್ಲ ಗಣ್ಣು ಹಚ್ಕೊಂಡು.
ಇವು ನನ್ನ ಮುದ್ದು ಗ್ಯಾಸ್ ಲೈಟು ತಗೊಂಡು ಎಲ್ಲರಿಗೂ ಶೂಟ್ ಮಾಡ್ತೀನಿ ಅಂತ ಆಟ ಆಡಿಸ್ತಿದ್ದ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇದೇ ಥರ ತರಲೆ ಮಾಡ್ತಾನೆ ಇರ್ತಾನೆ. ನೆಕ್ಸ್ಟು ನವ್ಯಾರ ಮನೇಲಿ ಊಟ ಇತ್ತು, ಅಲ್ಲಿಗೆ ಎಲ್ಲರೂ ಗಾಡೀಲಿ ಹೊರಟ್ವಿ. ಹೊರಟಾದ್ಮೇಲೆ ಅಲ್ಲಿ ಹೋಗಿ ಎಲ್ಲರೂ ತಲುಪಿದ್ರು. ನೆಕ್ಸ್ಟು ಸರಟನ ಕೂಡ ಎಂಟ್ರಿ ಕೊಟ್ಟರು. ಅದಾದಮೇಲೆ ನಮ್ಮ ಅಕ್ಕ ಭಾವ ಕೂಡ ಅಲ್ಲಿ ಬರ್ತಿದ್ದಾರೆ. ಕಾವ್ಯ ಮತ್ತು ನಾಗೇಶ್ ಮತ್ತು ನಮ್ಮ ಮುದ್ದು ಬಂದರು. ಎಲ್ಲರೂ ಬಂದು ರೀಚ್ ಆದ್ವಿ.
ಯವ್ವ ಇವ್
ಎಲ್ಲರೂ ಬಂದು ರೀಚ್ ಆಗೋಷ್ಟರಲ್ಲಿ 1:30 ಆಗಿತ್ತು. ಅಷ್ಟರಲ್ಲಿ ಎಲ್ಲ ಅಳತೆ ಹೊಡ್ಕೊಂಡು ಕೂತಿದ್ವಿ. ಇವ್ರು ನೋಡಿ ನಮ್ಮ ನಾಗೇಶ್ ಬಾವ ಮತ್ತು ಕಾವ್ಯ, ಇವ್ರು ಮದುವೆಯಾಗಿ 5 ವರ್ಷ ಆದರೂ ಈಗ ನ್ಯೂ ಕಪಲ್ಸ್ ಆಡ್ದಂಗೆ ಆಡ್ತಿರ್ತಾರೆ. ನೆಕ್ಸ್ಟು ಕೂಡ ರೆಡಿಯಾಗಿತ್ತು.
ಊಟ.
ಹೊಟ್ಟೆ ತುಂಬ ಹಸಿತಿತ್ತು. ಊಟ ಮಾತ್ರ ಸೂಪರಾಗಿತ್ತು. ಎಲ್ಲ ಊಟ ಎಲ್ಲ ಮುಗಿಸಿ ರೋಜಾ ಪಾಪುಗೆ ರೆಡಿ ಮಾಡ್ತಿದ್ದಾಳೆ. ಇದು ನವೀನ್ ಪಾಪು. ಅವಳು ಸ್ವಲ್ಪ ಬ್ಯುಸಿ ಇದ್ಲು ಹಬ್ಬದಲ್ಲಿ, ಅದಕ್ಕೋಸ್ಕರ ರೋಜಾ ರೆಡಿ ಮಾಡ್ತಿದ್ದಾಳೆ.
ಮತ್ತೆ ಮನೆಗೆ ಬಂದು ಎಳ್ನೀರು ಕುಡಿದ್ವಿ. ಎಳ್ನೀರು ಕುಡಿದ್ಮೇಲೆ ಆರೆಂಜ್ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಆರೆಂಜ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಆರೆಂಜ್ ಜ್ಯೂಸ್ ಕುಡ್ಕೊಂಡು ಆಚೆಗಡೆ ವ್ಯೂಸ್ ಚೆನ್ನಾಗಿತ್ತು. ಈವ್ನಿಂಗ್ ಟೈಮು ಫುಲ್ ಕೂಲಾಗಿತ್ತು. ಜ್ಯೂಸ್ ಕುಡಿತಾ ವ್ಯೂಸ್ ಚೆನ್ನಾಗಿತ್ತು, ನೋಡ್ತಿದ್ದೆ. ಇವತ್ತಿನ ವಿಡಿಯೋ ಮುಗೀತು. Thank you.